ನಿಮ್ಮ ಮುಖದಲ್ಲಿನೂ ಕೂಡ ಈ ಥರ ಓಪನ್ ಪೋರ್ಸಸ್, ಪಿಗ್ಮೆಂಟೇಷನ್, ಕಲೆಗಳು, ಕಪ್ಪು ಕಲೆಗಳು, ಗುಳ್ಳೆಗಳು ಏನು ಬೇಕಾದಿರಲಿ ರೀ, ಜಸ್ಟ್ ಇದನ್ನು ಯೂಸ್ ಮಾಡಿರಿ, ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ನೀವು ಇಲ್ಲಿ ಆಫ್ಟರ್ ಆ್ಯಂಡ್ ಬಿಫೋರ್ ಪಿಕ್ಚರ್ ನೋಡಿದ್ರಪ್ಪ ಅಂತಂದ್ರೆ ಹೌ ಹಾರ್ತ್ರಿ. ಇದು ನೋಡ್ರಿ, ನನಗೆ ಈ ಒಂದು ರೆಮಿಡಿನ ಯೂಸ್ ಮಾಡಿಂದ ಕಳಿಸಿರುವಂಥ ರಿಸಲ್ಟ್ 3 ಡೇಸಿಂದ ರೀ ಇದು. ಇಷ್ಟೊಂದು ಸೂಪರ್ ಆಗಿರುತ್ತೆ ಈ ರಿಸಲ್ಟ್, how ಹಾರ್ಬೇಕು ನೀವು. ಸೊ ನಿಮ್ಮ ಮುಖದಲ್ಲಿ ಏನೇ ಒಂದು ಸಮಸ್ಯೆ ಇರಲಿ ರೀ, ಫಟಾಫಟ್ ಅಂತ ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಇಲ್ಲಿ 0 ರೂಪಾಯಿ ಖರ್ಚೊಳಗೆ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಇವತ್ತು ಯೂಸ್ ಮಾಡ್ಕೊಂಡು ಸಖತ್ತಾಗಿರುವಂಥ ರಿಸಲ್ಟ್ನ ಮಾಡಿ, ಅಂದ್ರೆ ಒಳ್ಳೆ ಒಂದು ಹೋಮ್ ರೆಮಿಡಿ ಮಾಡಿ ತೋರಿಸ್ಲಿಕ್ಕತ್ತೀನಿ ರೀ. ಸೊ ನಡೀರಿ, ಫಟಾಫಟ್ ಅಂತ ಏನು ಮಾಡ್ತಿದ್ದೀನಿ ಅಂತ ತೋರಿಸ್ಕೊಂಡು ಬಂದುಬಿಡ್ತೀನಿ. ನಾ ಇಲ್ಲಿ ವ್ಯಾಸ್ಲಿನ್ ತೊಗೊಂಡೀನಿ. ಇದು 5ರಿಂದ 10 ರೂಪಾಯಿ ಡಬ್ಬಿ ಬರುತ್ತೆ ರೀ ವ್ಯಾಸ್ಲಿನ, ಜಾಸ್ತಿ ದುಡ್ಡೇನು ಇರಂಗಿಲ್ಲ. ಸೊ ಇದನ್ನು ನಾ ಇಲ್ಲಿ ಒಂದು ಬೌಲ್ ತೊಗೊಂಡೀನಿ. ಬೌಲ್ಗೆ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡು ನೀವು ಹಾಕ್ಕೊಳ್ಬೋದು. ಇದನ್ನು ಕೈಗೂ ಸಹಿತ ಹಚ್ಕೊಬೋದು, ಕಾಲಿಗೂ ಹಚ್ಕೊಳ್ಬೋದು. ಫೇಸ್ಗೆ ಮೇನಾಗಿ ಫೇಸ್ಗೆ ಅಂತಲೇ ಇಲ್ಲಿ ನಾನು ಮಾಡಿ ತೋರಿಸ್ಲಿಕ್ಕತ್ತೀನಿ ರೀ. ನಿಮ್ಮ ಪಿಗ್ಮೆಂಟೇಷನ್ ಅಂದ್ರೆ ಬಂಗ್ ಅಂತ ಹೇಳ್ತೀವಿ, ಬಂಗ್ ಇರಲಿ ಏನು ಬೇಕಾದಿರಲಿ ರೀ, ಫಟಾಫಟ್ ಅಂತ 3 ದಿನದೊಳಗೆ ಒಳ್ಳೆ ರಿಸಲ್ಟ್ ಬರಲಿಲ್ಲ ಅಂದ್ರೆ ಬಂದು ಹೇಳ್ರಿ ನೀವು, ಅಷ್ಟೊಂದು ಗ್ಯಾರಂಟಿ ರೀ ಈ ಒಂದು ರಿಸಲ್ಟ್. ಸೊ ನಾ ಇಲ್ಲಿ ಒಂದು ಕಡಲೆಕಾಳು ಇರುತ್ತಲ್ಲ ರೀ, ದೊಡ್ಡದು ಕಾಬೂಲಿ ಚನ ಅಂತ ಹೇಳೋದು, ಅಷ್ಟು ದೊಡ್ಡದು ನಾ ಇಲ್ಲಿ ಕ್ವಾಂಟಿಟಿಯಾಗಿ ನಾ ಇಲ್ಲಿ ಇದನ್ನು ತೊಗೊಂಡೇನಿ, ವ್ಯಾಸ್ಲಿನ್ ತೊಗೊಂಡೇನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕೊಬ್ಬರಿ ಎಣ್ಣೆ. ಸೊ ಕೊಬ್ಬರಿ ಎಣ್ಣೆ ನಮ್ಮ ಒಂದು ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಆಮೇಲೆ ಒಂದು ನ್ಯಾಚುರಲ್ ಮಾಯ್ಶ್ಚರೈಸರ್ ಇದ್ದಂಗೆ ರೀ ಅದು. ಆಮೇಲೆ ವ್ಯಾಸ್ಲಿನೂ ಅಷ್ಟೇ ನಮ್ಮ ಸ್ಕಿನ್ನನ್ನು ಡ್ರೈನೆಸ್, ನಮ್ಮ ಸ್ಕಿನ್ನಲ್ಲಿ ಆಗುವಂಥ ಡ್ರೈನೆಸ್ನ ಕಡಿಮೆ ಮಾಡುತ್ತೆ, ನಮ್ಮ ಓಪನ್ ಪೋರ್ಸಸ್ನ ಕಡಿಮೆ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿಡೋಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಸೊ ಇವಾಗ ಇನ್ನೂ ಥಂಡಿ ಐತ್ರಿ. ಸೊ ಈ ಒಂದು ಹೋಮ್ ರೆಮಿಡಿ ಸಖತ್ತಾಗಿರುತ್ತೆ. ಆಮೇಲೆ ಇವಾಗ ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ರೀ. ಸೊ ಈ ಥರ ನೀವು ಯೂಸ್ ಮಾಡ್ಕೊಂಡು ಬಂದ್ರಪ್ಪ ಅಂತಂದ್ರೆ ವಾರದಲ್ಲಿ ಒಂದು ಸಲನಾದರೂ ಯೂಸ್ ಮಾಡಿರಿ. ಆದರೆ ಜಾಸ್ತಿ ಇದ್ದವರು ಒಂದು 3 ಡೇಸ್ ಕಂಪ್ಲೀಟ್ ಮಾಡಿರಿ ಇದನ್ನು. ಆಮೇಲೆ ನೀವು ವಾರದಲ್ಲಿ ಒಂದು ಸರಿ ಅಥವಾ 2 ಸರಿ ನೀವು ಇದನ್ನು ಯೂಸ್ ಮಾಡ್ಕೊಂಡು ಬಂದುಬಿಟ್ರೆ ನೀವು ಯಾವ ಪಾರ್ಲರಿಗೆ ಹೋಗೋದು ಬೇಡ, ಏನು ಬೇಡ, 10ರಿಂದ 15 ಸಾವಿರ ರೂಪಾಯಿ ಉಳಿಸ್ಬೋದು ರೀ ನೀವು. ಎಲ್ಲರನ್ನು ಅಟ್ರಾಕ್ಟಿವ್ ಆಗಿ ಕಾಣಿಸ್ರಿ. ಇದೇನಪ್ಪ ಮೊನ್ನೆಯವ್ರು ನೋಡಿದಾಗ ಹೆಂಗಿತ್ತಿಕ್ಕಿ ಮುಖ, ಎಷ್ಟು ಗ್ಲೋಯಿಂಗ್ ಆಗೈತಿ, ಪಾರ್ಲರ್ಗಿರ್ಲೆ ಹೋಗಿ ಬಂದಿರಬೇಕಂತಲೇ ಯೋಚನೆ ಮಾಡ್ತಾರೆ. ಅಷ್ಟೊಂದು ಸ್ಕಿನ್ ನಿಮ್ಮದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಕ್ವಾಂಟಿಟಿ ನೋಡ್ಕೊಂಡು ತೊಗೊಳ್ರಿ. ನಾ ಅದೇ ಹೇಳಿದೆ ನಿಮಗೆ, ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಯೂಸ್ ಮಾಡ್ಕೊಳ್ರಿ, ಕಡಿಮೆ ಬೇಕಂದ್ರೆ ಕಡಿಮೆ ಯೂಸ್ ಮಾಡ್ಕೊಳ್ರಿ. ಕಡಲೆ ಹಿಟ್ಟು ನ್ಯಾಚುರಲ್ ಕ್ಲೆನ್ಸರ್ ಕೆಲಸ ಮಾಡುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಇದೇನಂತ ನೋಡ್ಲಿಕತ್ತೀರಿ, ಇಷ್ಟು ಕುಂಡ ಹಾಲು ತಗೊ ಇಲ್ರಿ, ಇದು ಹಸಿ ಹಾಲು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇದನ್ನು ಇನ್ನೂ ಕಾಯಿಸಿಲ್ಲ. ಸೊ ನಿಮಗೆಲ್ಲ ತೋರಿಸ್ಬಿಟ್ಟು ಆಮೇಲೆ ನಾನು ಕಾಯಿಸಿದ್ರೆ ಆಯ್ತು ಅಂತ ಹೇಳಿ ನಾನು ಇಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ನಿ. ಇನ್ನು ಹಸಿ ಹಾಲು, ಹಸಿ ಹಾಲನ್ನು ತೊಗೊಳ್ರಿ. ಫ್ರಿಜ್ಜಲ್ಲಿ ಇಟ್ಟು ತಣ್ಣಗೆ ಮಾಡಿ ತೊಗೊಂಡಂತೂ ಇನ್ನೂ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಹೌ ಹಾರ್ಬೇಕು ನೀವು, ಅಷ್ಟೊಂದು ಒಳ್ಳೆಯ ರಿಸಲ್ಟ್ಸ್, ನ್ಯಾಚುರಲ್ ಕ್ಲೆನ್ಸರ್ ಅಂತ ಹೇಳ್ಬೋದು. ನೀವು ಏನೇ ಒಂದು ಫೇಸ್ಗೆ ಅಪ್ಲೈ ಮಾಡೋದಾದ್ರೆ ಮೊದಲು ಹಸಿ ಹಾಲಿಂದ ವೈಪ್ ಮಾಡ್ಕೊಂಡು ಆಮೇಲೆ ಏನು ಬೇಕಾದ್ ಹಚ್ಕೊಳ್ರಿ ನೀವು, ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ನಾ ಇಲ್ಲಿ ಹಸಿ ಹಾಲನ್ನು ತೊಗೊಂಡೀನಿ. ಆಮೇಲೆ ಇನ್ನೊಂದು ಮಾತು, ಹಸಿ ಹಾಲು ಇಲ್ಲಪ್ಪ ನಮ್ಮ ಕಡೆ ಏನು ಮಾಡೋದು ಅಂತ ಅನ್ನೋರಿದ್ರೆ ಅದು ಕೂಡ ಡೌಟ್ ಬರುತ್ತೆ ರೀ ನಿಮಗೆ. ಸೊ ನಿಮ್ಮ ಹತ್ರ ಹಸಿ ಹಾಲು ಇಲ್ಲಪ್ಪ ಅಂತಂದ್ರೆ ಕುದಿಸಿ ಆರಿಸಿದಂತಹ ಹಾಲು ತೊಗೋರಿ. ಆರಿಸಿ ಸ್ವಲ್ಪ ಅದನ್ನು ಫ್ರಿಜ್ ಒಳಗಿಟ್ಟು ತಣ್ಣಗೆ ಮಾಡಿ ತೊಗೊಂಡ್ರೆ ಇನ್ನೂ ಒಳ್ಳೇದು ರೀ. ಬಟ್ ಫ್ರಿಜ್ಜೆಲ್ಲ ಇಲ್ಲ ಅನ್ನೋರು ನಾರ್ಮಲಾಗಿ ಪೂರ ತಣ್ಣಗೆ ಮಾಡಿ ತೊಗೊಳ್ರಿ. ಅದು ಸುಡು ಸುಡುದು ಮಾತ್ರ ಇಲ್ಲಿ ತೊಗೊಳಿಕ್ಕೆ ಹೋಗ್ಬ್ಯಾಡ್ರಿ. ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಸೊ ಇದನ್ನು ನೀವು ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡ್ದೆ ಅರ್ಧಂಬರ್ಧ ನೋಡಿ ಹೋಗಿ ರಿಸಲ್ಟ್ ಸಿಗಲಿಲ್ಲ ಅಂತ ಹೇಳ್ಬ್ಯಾಡ್ರಿ. ಸೊ ಇಲ್ಲಿ ನಾನು ಏನು ಮಾಡ್ಲಿಕ್ಕತ್ತೀನಿ, ಮೊದಲು ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ, ಚಂದ ಕೇಳಿಸ್ಕೊಳ್ರಿ. ಯಾಕಂದರೆ ಇಲ್ಲಿ ಯಾರ ಹತ್ರನೂ ಅಷ್ಟ್ಕೊಂಡು ಟೈಮ್ ಇಲ್ಲ. ಸೊ ಹಾಗಾಗಿ ಚಲೋ ತಂಗಿದ್ರೆ ಮಿಕ್ಸ್ ಮಾಡ್ಕೊಳ್ರಿ. ಅದು ಕಡಲೆ ಹಿಟ್ಟೆಲ್ಲ ಪೇಸ್ಟ್ ಆಗೋಂಗೆ ಚಲೋತ್ನಂಗೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಿಚನ್ ಒಳಗೆ ಯೂಸ್ ಮಾಡೋಂಥ ಟರ್ಮರಿಕ್ ಪೌಡ್ರ್ ಅಂದ್ರೆ ನಾ ಇಲ್ಲಿ ಅರಿಶಿನ ಹಾಕ್ಕೊಳತ್ತೀನಿ. ಅರಿಶಿನ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಆ್ಯಂಟಿಸೆಪ್ಟಿಕ್ ಆಗಿ ಇದು ವರ್ಕ್ ಮಾಡುತ್ತೆ ರೀ. ನಿಮ್ಮ ಸ್ಕಿನ್ನಲ್ಲಿ ಎಲ್ಲಿ ಕಟ್ಟಾಗಿದ್ರೆ, ಡ್ರೈ ಆಗಿದ್ರೆ, ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಗುಳ್ಳೆಗಳಿದ್ರೆ ಜಲ್ದಿನ ಅದನ್ನು ಪೇಡ್ ಮಾಡ್ಕೊತ ಬರುತ್ತೆ ರೀ. ಆಮೇಲೆ ನಮ್ಮ ಕಲೆಗಳಿದ್ರೆ, ಆಮೇಲೆ ಈ ಪಿಗ್ಮೆಂಟೇಷನ್, ಬಂಗು ಇವೆಲ್ಲ ಇದ್ರೆ ಅದನ್ನೆಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡಿ ಅದನ್ನು ಪೇಡ್ ಮಾಡ್ತಾ ಬರುತ್ತೆ ರೀ ದಿನದಿಂದ ದಿನಕ್ಕೆ. ಸೊ ಸಖತ್ತಾಗಿರುತ್ತೆ, ಯೂಸ್ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊ ಒಂದು ಚಿಟಿಕೆ ಹಾಕ್ಕೊಂಡೀನಿ ರೀ, ನಾನು ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಹನಿ, ನಾ ಇಲ್ಲಿ ಆರ್ಗ್ಯಾನಿಕರ್ದ ಹನಿ ತೊಗೊಂಡು, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನಾನು ಯೂಸ್ ಮಾಡಿಕೊಡ್ರಿ, ಅದೇ ಇದೆ ಅಂತ ಏನಿಲ್ಲ. ನಾನು ಡಯಟ್ ಮಾಡೋ ಸಲುವಾಗಿ ಈ ಹನಿನೇ ಯೂಸ್ ಮಾಡ್ತೀನಿ. ಸೊ ಹಂಗಾಗಿ ಇಲ್ಲಿ ಇದನ್ನು ಅಪ್ಲೈ ಮಾಡ್ಲಿಕ್ಕತ್ತೀನಿ ಅಂದರೆ ಇದ್ರೊಳಗೆ. ಸೊ ಇಲ್ಲಿ ನಾ ಹನಿ ತೊಗೊಂಡಿನಿ. ಹನಿ ಹಾಕೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತಾ, ಪಿಗ್ಮೆಂಟೇಷನ್ ದೂರ ಮಾಡುತ್ತಾ, ಸನ್ ಟ್ಯಾನ್ ರಿಮೂವ್ ಮಾಡುತ್ತೆ, ಡ್ರೈನೆಸ್ನ ಕಡಿಮೆ ಮಾಡುತ್ತಾ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಹೊಳಿಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಸೊ ನೀವು ನಮ್ಮ ಕೂದಲೆಲ್ಲ ಬೆಳ್ಳಗಾಗ್ತದೆ ಏನಿಲ್ಲ ರೀ, ನಾ ಇದನ್ನು ಹೇರ್ಸ್ಗೆ ಸಹಿತ ಅಪ್ಲೈ ಮಾಡ್ತೇನೆ. ಆಲ್ರೆಡಿ ನಾನು ಹಿಂದಿನ ವಿಡಿಯೋ ಒಳಗೆ ಶೇರ್ ಮಾಡೀನಿ, ಹೋಗಿ ಸಹಿತ ನೀವು ನೋಡ್ಬೋದು. ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ, ನಿಮ್ಮ ಕೂದಲು ಸಹಿತ ಹೊಳಿತ್ರಿ ಪಳಪಳ ಅಂತೇಳಿ. ಈಗ ನೋಡ್ರಿ, ಕೂದಲು ದಪ್ಪ ಸಿಲ್ಕಿ ದಪ್ಪ ಇರ್ತಾವೆ, ಸಿಲ್ಕಿ ಇರಂಗಿಲ್ಲ, ಆಮೇಲೆ ಹೊಳಪಿರಂಗಿಲ್ಲ. ಆ ಥರ ಎಲ್ಲ ಈ ಥರ ಎಲ್ಲ ಯೂಸ್ ಮಾಡಿದ್ರೆ ಸಖತ್ತಾಗಿ ಕಾಣಿಸ್ತಾವೆ. ನಾನು ಯೂಸ್ ಮಾಡೇ ಮಾಡ್ತೀನಿ, ಭಾಳ ವರ್ಷದಿಂದ ಯೂಸ್ ಮಾಡ್ತೀನಿ, ಇನ್ನೂವರೆಗಾದರೂ ಯಾವುದೇ ಒಂದು ಹಾನಿ ಆಗಿಲ್ಲ. ಸೊ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ, ಹೋಗಿ ಹಿಂದಿನ ವಿಡಿಯೋ ಒಳಗೆ ನೋಡಿರಿ. ಇಂಥ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತೀನಿ, ಯೂಸ್ ಮಾಡ್ಕೊಳ್ರಿ. ಆಮೇಲೆ ಇಲ್ಲ ಇಲ್ಲಿ ಒಂದು ಅರ್ಧ ಸ್ಪೂನ್ ಅಂದರೆ ಒಂದು ಕಾಲು ಭಾಗ ಹಾಕ್ಕೊಂಡು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡೀನಿ. ಸ್ಕಿಪ್ ಮಾಡಬೇಡ್ರಿ, ಮೊದಲು ನೋಡಿರಿ ಇಲ್ಲಿ ಇಷ್ಲಿಗೆ ಮುಗೀತಂತೇಳಿ. ಸೊ ನಡೀರಿ, ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ರೀತಿ ಇದನ್ನು ರಿಮೂವ್ ಮಾಡ್ಬೇಕು, ಆಮೇಲೆ ಯಾವ ರೀತಿ ಇದನ್ನು ಹಚ್ಕೋಬೇಕು, ಯಾವಾಗ ಹಚ್ಕೋಬೇಕಂತ ತೋರಿಸ್ಕೊಡ್ತೀನಿ, ಫಟಾಫಟ್ ಅಂತ ತೋರಿಸ್ಕೊಡ್ತೀನಿ ನಡೀರಿ. ನಾವಿಲ್ಲಿ ಥಂಡಿ ಜಾಸ್ತಿ ಐತ್ರಿ ಇಲ್ಲಿ ನಮ್ಮ ಕಾಶ್ಮೀರದಲ್ಲಿ ಇರೋದ್ರಿಂದ ಇಲ್ಲಿ ಸ್ಕಿನ್ನೆಲ್ಲ ಡ್ರೈ ಆಗಿಬಿಟ್ಟಿತ್ತು. ಆಮೇಲೆ ನಾವು ಇವಾಗ ರಜೆ ಮುಗಿಸ್ಕೊಂಬಂದ್ವಿ. ಸೊ ಎಲ್ಲ ಟ್ರೈನ್ ಒಳಗೆಲ್ಲ ಅಲ್ಲಿ ಇಲ್ಲಿ ಅಡ್ಡಾಡಿ ಎಲ್ಲ ಸ್ಕಿನ್ ಎಲ್ಲ ನಂದು ಡ್ರೈ ಆಗಿತ್ತು. ಒಂದು ನಾನು ಇದನ್ನು ಯೂಸ್ ಮಾಡಿದೆ, ನನಗಂತೂ ಭಾಳ ಇಷ್ಟ ಆಯ್ತು. ಆಮೇಲೆ ಮನೆಯೊಳಗೆ ಹೋಗಿ ನಾನು ಇದನ್ನು ನಮ್ಮ ಅಕ್ಕ ಅಂದ್ರಿಗೆ, ನಮ್ಮ ಆಜು ಬಾಜು ಮನೆಯವ್ರಿಗೆ ಹೇಳಿಕೊಟ್ಟೆ, ಅವ್ರಿಗೂ ಸಹಿತ ಒಳ್ಳೆಯ ರಿಸಲ್ಟ್ ಬಂತು. ಆವಾಗ ನನಗೆ ಖುಷಿ ಆಯ್ತು ರೀ. ಸೊ ನಿಮ್ಮ ಜೊತೆ ಇದನ್ನು ಶೇರ್ ಮಾಡಬೇಕು ಅಂಥೇಳಿ, ಯಾಕಂದ್ರೆ ನಾ ಫಸ್ಟ್ ಟೈಮ್ ಏನು ಮಾಡ್ತೀನಿ, ಮೊದಲು ನನ್ನ ಮೇಲೆ ನಾ ಪ್ರಯೋಗ ಮಾಡಿ ಒಳ್ಳೆ ರಿಸಲ್ಟ್ ಬಂದಾಗ ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತೀನಿ. ಅದು ಆಲ್ರೆಡಿ ನನ್ನ ಸಬ್ಸ್ಕ್ರೈಬರಿಗೆ ಗೊತ್ತಿರುತ್ತೆ ರೀ. ಸೊ ಇಲ್ಲಿ ಮೊದಲೇ ನಾನಿಲ್ಲಿ ಫೇಸ್ನ ಚೆಂದಾಗಿ ವಾಶ್ ಮಾಡ್ಕೊಂಬಂದಿದ್ನಿ ರೀ. ಫೇಸ್ ವಾಶ್ ಹಚ್ಕೊಂಡು ಆಮೇಲೆ ಒಂದು ಸ್ವಲ್ಪ ಹಸಿ ಹಾಲು ತೊಗೊಂಡು ಎಲ್ಲಾನು ಚಲೋತ್ನಂಗೆ ಹಚ್ಕೊಂಡಿದ್ನಿ. ಹಚ್ಕೊಂಡು ಅದನ್ನ ಆರಾಕ ಬಿಟ್ಟಿಂದ ಆಮೇಲೆ ನಾನು ಇಲ್ಲಿ ಫೇಸ್ ಪ್ಯಾಕನ್ನ ಹಚ್ಕೊಳಿಕತ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹಚ್ಕೋಬೇಕು ಅನ್ಸುತ್ತೆ ಹಚ್ಕೊರಿ, ಪೂರ ಮುಖಕ್ಕೆಲ್ಲ ಹಚ್ಕೊಳ್ಬಹುದು. ಹಚ್ಕೊಂಡು ಚಲೋತ್ನಾಗ ಒಂದು 10 ನಿಮಿಷ ಬಿಟ್ಟು ಇದನ್ನು ರಬ್ ಮಾಡ್ಕೊಳ್ರಿ ಅಪ್ಪರ್ ಒಳಗೆ. ಸೊ ಹಿಂಗೆ ಕೆಳಗಡೆ ಇಳಿಸ್ಬೇಡ್ರಿ ಕೈನ. ಯಾವ ಥರ ಇಲ್ಲಿ ನಿಮಗೆ ಮಸಾಜ್ ಮಾಡಿ ತೋರಿಸ್ಲಿಕತ್ತೀನಿ ಇದೇ ಥರನ ಮಾಡಬೇಕು ನೀವು. ಸೊ ನೆನ್ಪಿಟ್ಕೋರಿ ಮೊದಲು. ಈ ತುಟಿ ಸುತ್ತಮುತ್ತ ಏನು ಕರ್ರಗ ಇರ್ತೈತಲ್ಲ ಅದು ಸಹಿತ ಇಷ್ಟು ಜಲ್ದಿನೇ ರಿಮೂವ್ ಆಗುತ್ತೆ ರೀ. ನಿಜವಾಗ್ಲೂ ಜಸ್ಟ್ ಲೈಕ್ ವಾವ್ ರೀ, ನಿಜವಾಗ್ಲೂ ಅಷ್ಟು ಚಂದ ಐತಿ ಇದ್ರ ಒಂದು ರಿಸಲ್ಟ್. ಮದುಮಗಳ ಕಳೆ ಬರುತ್ತೆ ರೀ ನಿಮ್ಮ ಮುಖದೊಳಗೆ, ಸೂಪರಾಗಿರುತ್ತೆ. ಚಲೋತ್ನಾಗ ಮಸಾಜ್ ಮಾಡ್ಕೊಳ್ರಿ ಅಪ್ಪರ್ ಒಳಗೆ. ಮಸಾಜ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತಣ್ಣೀರಿಂದ ಚಲೋತ್ನಾಗ ವಾಶ್ ಮಾಡ್ಕೊಂಡು ಬರ್ರಿ. ಚಲೋತ್ನಾಗ ವಾಶ್ ಮಾಡ್ಕೊಂಬಂದ್ರಪ್ಪ ಅಂದ್ರೆ ನೋಡ್ರಿ ರಿಸಲ್ಟ್ ನೋಡೋಣ, ವಾವ್ ಸಖತ್ತಿದೆ ಅಲ್ರಿ, ಕಾಣಿಸ್ಲಿಕ್ಕತ್ತದ ರಿಸಲ್ಟ್ ಮಾತ್ರ ನಿಮ್ಮ ಮುಂದೆ ಅದ. ಸೊ ಇಲ್ಲಿ ಯಾವುದೇ ಎಡಿಟ್ ಮಾಡೋದಾಗಲಿ ಏನೂ ಇಲ್ಲ, ರಿಸಲ್ಟ್ ನಿಮ್ದು. ಜಸ್ಟ್ ನಾನು ಲಿಪ್ ಬಾಮ್ ಅಷ್ಟೇ ಯೂಸ್ ಮಾಡ್ಕೊಂಡೀನಿ ತುಟಿಗೆ. ಸೊ ಇದೆಲ್ಲ ಆದಮೇಲೆ ನೀವು ಬೇಕಂದ್ರೆ ಆಲೋವೆರಾ ಜೆಲ್ಲನ್ನು ನಿಮ್ಮ ಫೇಸ್ಗೆ ಹಚ್ಕೋಬೋದು. ಇಲ್ಲಪ್ಪ ಅಂದ್ರೆ ನೀವು ಯಾವುದಾದ್ರೂ ಹೋಮ್ ಮೇಡ್ ನೈಟ್ ಕ್ರೀಮನ್ನು ನನ್ನ ಚಾನಲ್ ಒಳಗದಾವ, ಹೋಗಿ ನೋಡಿರಿ, ಸಖತ್ತಾಗಿರೋಂಥ ರಿಸಲ್ಟ್. ಆ ನೈಟ್ ಕ್ರೀಮ್ ಅಂತೂ ಸೂಪರ್ ಆಗಿರುತ್ತೆ. ಸೊ ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.